1 ಸೆಂಟ್ ಇದ್ರೂ ಚೇಂಜ್ ನಿಮಗೆ ವಾಪಸ್ ಕೊಡ್ತಾರೆ. ನನ್ನ ಹತ್ರ 20 ಯೂರೋ ಇದೆ. ಇದು ತುಂಬ ಚೆನ್ನಾಗಿರುತ್ತೆ ಇದು. Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಸೊ ಇವತ್ತಿನ ವಿಡಿಯೋ ಕಾನ್ಸೆಪ್ಟ್ ಏನಪ್ಪ ಅಂತಂದರೆ, ವೆಯ್ಟ್. ಸೊ ಇವತ್ತು ನನ್ನ ಹತ್ರ 20 ಯೂರೋ ಇದೆ. ಸೊ ಇದು 20 ಯೂರೋ ಜರ್ಮನಿದು. ಸೊ ಇದನ್ನು ನಮ್ಮ ಇಂಡಿಯನ್ ಕರೆನ್ಸಿಗೆ ಕನ್ವರ್ಟ್ ಮಾಡಿದ್ರೆ ನಾವು ಆಲ್ಮೋಸ್ಟ್ 1800 ರುಪೀಸ್ ಆಗುತ್ತೆ. ಸೊ 1800 ರುಪೀಸ್ಗೆ ಇಲ್ಲಿ ಬೇಸಿಕ್ ನೀಡ್ ಏನೆಲ್ಲ ಬರುತ್ತೆ ಅಂತ ನಿಮಗೊಂದು ಐಡಿಯಾ ಕೊಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ನೋಡೋಣ, 1800 ರೂಪಾಯಿಗೆ ಅಂದರೆ ಜರ್ಮನಿನಲ್ಲಿ 20 ಯೂರೋಗೆ ಏನೆಲ್ಲ ನಾವು ಶಾಪ್ ಮಾಡ್ಬೋದು. ನಾನೇನು ತುಂಬ ಶಾಪ್ ಮಾಡ್ತಾಯಿಲ್ಲ, just basic requirement like onions, milk ಈ ಥರ ಶಾಪ್ ಮಾಡ್ತಾಯಿದ್ದೀನಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿ ವಿಡಿಯೋ ವಾಚ್ ಮಾಡ್ತಿದ್ರೆ ಅಥವಾ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋ ಕಂಟಿನ್ಯೂ ಮಾಡೋಣ. ಸೊ ಸಕ್ಕರೆ ತಗೊತಾ ಇದ್ದೀನಿ. 1 kg ಸಕ್ಕರೆಗೆ ಇಲ್ಲಿ 3.98 ಯೂರೋಸ್ ಇದೆ. ನಾನು ಹಾಫ್ kg ಸಕ್ಕರೆ ತಗೊತಾ ಇದ್ದೀನಿ. 500 ಗ್ರಾಮ್ ಸಾಲ್ಟಿಗೆ 75 ಸೆಂಟ್ಸ್ ಇದೆ. ಆಲ್ಸೋ ನಾನಿಲ್ಲಿ ನವಿಲುಕೋಸು, ಎಲೆಕೋಸು ಮತ್ತು ಟೊಮೊಟೊ ತಗೊಂಡಿದ್ದೀನಿ. ಇದು ಎಷ್ಟಿದೆ ಅಂತ ಗೊತ್ತಿಲ್ಲ. ಇಲ್ಲಿ ಬಿಲ್ ಬಂದುಬಿಟ್ಟು ವೇಯ್ ಮಾಡಿಬಿಟ್ಟು ಹಾಕ್ತಾರೆ. ಸೊ that ಎಷ್ಟಾಯಿತು ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಸೊ ಜರ್ಮನಿಲಿ ಹಾಲ್ದು ಪ್ಯಾಕೆಟ್ ಬಂದು ತುಂಬಾ ಬ್ರ್ಯಾಂಡ್ಸ್ ಇದೆ. ಸೊ ನಾವು ಒಂದೆರಡು ಮೂರು ಸಲ ಯೂಸ್ ಮಾಡಿ ತಗೋಬೇಕು. ಸೊ ನಾನು ರೆಗ್ಯುಲರಾಗಿ ತಗೊಳ್ಳೋದು ಇದೇ ಹಾಲು. ಇದು ಬಂದು 1 ಲೀಟರ್ ಇದೆ. ಒಂದೊಂದು ಬ್ರ್ಯಾಂಡಿಗೆ ಒಂದೊಂದು ಥರ ಪ್ರೈಸ್ ಇರುತ್ತೆ ಹಾಲಿಗೆ. ಸೊ ನೀವು ಒಂದು 2-3 ಸಲ ಯೂಸ್ ಮಾಡಿದ್ರೆ ನೀವು ಯಾವ ಬ್ರ್ಯಾಂಡ್ ಯೂಸ್ ಮಾಡಬೇಕು ಅಂತ ಗೊತ್ತಾಗುತ್ತೆ. ಸೊ ನೋಡಿ, ಇಲ್ಲಿ ಒಂದಕ್ಕೆ 0.75 ಸೆಂಟ್ಸ್ ಇದೆ, 75 ಸೆಂಟ್ಸು, ಇಲ್ಲಿ 95 ಸೆಂಟ್ಸ್ ಇದೆ. ನಾವು ರೆಗ್ಯುಲರಾಗಿ ಇದನ್ನು ಯೂಸ್ ಮಾಡ್ತೀನಿ. ಇದು ನನ್ನ ಫೇವ್ರೆಟ್ ಚಾಕ್ಲೇಟು. ಆ್ಯಕ್ಚುಲಿ ಇದು ಮುಂಚೆ ನನಗೆ ಚಾಕ್ಲೇಟ್ಸ್ ಅಂದರೆ ಇಷ್ಟ ಆಗ್ತಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಇದೊಂದು ಬ್ರ್ಯಾಂಡ್ ಸಖತ್ ಇಷ್ಟ ಆಗ್ತಿದೆ. ಅದರಲ್ಲಿ ಯಾವ್ದು ಚೆನ್ನಾಗಿರುತ್ತೆ ಅಂದರೆ ಇದು ತುಂಬ ಚೆನ್ನಾಗಿರುತ್ತೆ. ಇದೊಂದು ತೊಗೊಳ್ಳೋಣ. ಇದಕ್ಕೆ ಪ್ರೈಸ್ ಬಂದುಬಿಟ್ಟು €1.35 ಇದೆ. ಈ ಕುಕ್ಕಿ ಬಂದುಬಿಟ್ಟು €1.19 ಇದೆ. ಸೊ ಇದನ್ನು ತೊಗೊತೀನಿ. ಈ ಸ್ನ್ಯಾಕ್ ಬಂದುಬಿಟ್ಟು 80 ಗ್ರಾಮ್ಗೆ €1.69 ಇದೆ. ಕೋರಿಯಾಂಡರ್ ನೋಡಿ, 15 ಗ್ರಾಮಿಗೆ ಎಷ್ಟಿದೆ ಅಂತಂದರೆ 1 kgಗೆ €1.19 ಇದೆ. ಸೊ ನಾನಿವಾಗ ಇಲ್ಲಿ 15 ಗ್ರಾಮ್ ತೊಗೊಂಡಿದ್ದೀನಿ. ಅವ್ರು ಬಿಲ್ಲಿಂಗಲ್ಲಿ ಎಷ್ಟಾಗ್ತಾರೆ ಅಂತ ನೋಡಿಬಿಟ್ಟು ಹೇಳ್ತೀನಿ. ಮೂಲಂಗಿ ಬಂದಾಗಿಂದ ನಂಗೆ ಸಿಕ್ಕೇ ಇರಲಿಲ್ಲ, ಫಸ್ಟ್ ಟೈಮ್ ಸಿಗ್ತಾ ಇರೋದು.
ಇವಾಗ ಬಂದು ಸ್ಪ್ರಿಂಗ್ ಸೀಸನ್ನು ಯಾವ ಥರ ಆಗಿದೆ ಅಂದರೆ, ಇಲ್ಲಿ ಸ್ಪ್ರಿಂಗ್ ಸೀಸನ್ನು ಎಲ್ಲ ಸೀಸನ್ನು ಮಿಕ್ಸ್ ಆಗಿ ಸ್ಪ್ರಿಂಗ್ ಸೀಸನ್ ಆಗಿದೆ ಅನಿಸುತ್ತೆ ನನಗೆ. 2 ಅವರ್ ಬಿಸಿಲಿದೆ, 2 ಅವರ್ ಮಳೆ ಇರುತ್ತೆ, 2 ಅವರ್ ಸ್ನೋಫಾಲ್ ಇರುತ್ತೆ. ಇವಾಗ ಬಂದು ಟೈಮ್ 4:30 ಈವ್ನಿಂಗು. ಸೊ ಲೈಟಾಗಿ ಮಳೆ ಬರ್ತಿದೆ ಇವಾಗ. ಬೆಳಗ್ಗೆಲ್ಲ ಫುಲ್ ಬಿಸಿಲಿತ್ತು. ನಿಮಗೆ ಸಂಡೇ ಜರ್ಮನಿ ಎಷ್ಟು ಖಾಲಿ ಹೊಡಿತಾ ಇರುತ್ತೆ ಅಂತ ಒಂದು ಲಾಗಲ್ಲಿ ತೋರಿಸಿದ್ದೆ. ನೀವು ನೋಡಿಲ್ಲ ಅಂದರೆ ನೋಡ್ಕೊಬನ್ನಿ, ನನ್ನ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ಇವತ್ತು ನೋಡಿ ವೀಕ್ ಡೇನಲ್ಲಿ ರೋಡ್ ಹೆಂಗಿದೆ ಅಂತ. ನಾನು ರೋಡ್ ಕ್ರಾಸ್ ಮಾಡೋಕ್ಕೆ ಮೋಸ್ಟ್ಲಿ ಇವಾಗ 5 ಮಿನಿಟ್ಸ್ ವೆಯ್ಟ್ ಮಾಡಬೇಕು ಸಿಗ್ನಲ್ಗೆ. ನಾವಿಲ್ಲಿ ಎಲ್ಲಾನು ಕರೆನ್ಸಿ ಕನ್ವರ್ಟ್ ಮಾಡಿಕೊಂಡು ಲೈಫ್ ಲೀಡ್ ಮಾಡೋದು ಕಷ್ಟ ಆಗುತ್ತೆ. ಸ್ಟಾರ್ಟಿಂಗ್ ಬಂದಾಗ ಹಂಗೆ ಕನ್ವರ್ಟ್ ಮಾಡ್ತಿರ್ತೀವಿ, ಆಮೇಲೆ ಆಮೇಲೆ ನಮಗೆ ಇಲ್ಲಿ ಯೂರೋದೇ ಮೈಂಡ್ಸೆಟ್ ಆಗಿಬಿಡುತ್ತೆ. ಜಸ್ಟ್ ನಿಮಗೆ ತೋರ್ಸೋಕ್ಕೆ ನೋಡಿ, ಇಲ್ಲಿ ಅಲ್ಲಿ ಇಂಡಿಯಾದಲ್ಲಿ ಸಿಗೋ ಪ್ರಾಡಕ್ಟ್ಸೇ ಇಲ್ಲಿ ಎಷ್ಟಿದೆ ರೇಟು ಅಂತ ನಿಮ್ಗೊಂದು ಐಡಿಯಾ ಬರಲಿ ಅಂತ ಈ ಲಾಗ್ ಮಾಡಿದ್ದೀನಿ ಅಷ್ಟೇ. ಸೊ ಇವಾಗ ಮನೆಗೆ ಹೋಗ್ಬಿಟ್ಟು ಯಾವ್ಯಾವುದಕ್ಕೆ ಎಷ್ಟೆಷ್ಟು ಪೇ ಮಾಡಿದ್ದೀನಿ ಅಂತಲೂ ನಾನು ನಿಮಗೆ ತೋರಿಸ್ತೀನಿ. ಸೊ ನಾನು ತಗೊಂಡೋಗಿ 20 ಯೂರೋಗೂ ನಾನು ಇವಾಗ ಶಾಪ್ ಮಾಡಲಿಲ್ಲ. ಸೊ ಟೋಟಲ್ €15.30 ಏನೋ ಆಯಿತು. ಇಲ್ಲಿ ಏನಪ್ಪ ಸೂಪರ್ ಮಾರ್ಕೆಟಲ್ಲಿ ಒಂದು ಅಂತಂದರೆ, ನಿಮ್ಗೆ 1 ಸೆಂಟ್ ಇದ್ರೂ ಚೇಂಜ್ ನಿಮಗೆ ವಾಪಸ್ ಕೊಡ್ತಾರೆ. ತಮ್ಮ ಸೈಡ್ ಏನು ಮಾಡ್ತಾರೆ ಅಂದರೆ, 1 ರುಪಿ ಅಥವಾ ಏನಾದ್ರು ಮಿಕ್ತು ಚೇಂಜ್ ಅಂತಂದರೆ ಅದಕ್ಕೊಂದು ಚಾಕ್ಲೇಟ್ ಕೊಟ್ಟು ಕಳಿಸ್ಬಿಡ್ತಾರೆ. ವೆದರ್ ನೋಡಿ, ಜಸ್ಟ್ ಒಂದು 15 ಮಿನಿಟ್ಸ್ ಬ್ಯಾಕ್ ಅಷ್ಟೇ ನಿಮ್ಮ ಹತ್ರ ನಾನು ಮಳೆ ಬರಂಗಿದೆ ಅಂತ ಅಂದೆ. 15 ನಿಮಿಷದಲ್ಲಿ ಮನೆಗೆ ಬರೋ ಅಷ್ಟೊತ್ತಿಗೆ ಬಿಸಿಲು ನೋಡಿ. Germany Weather unpredictable, ಎಲ್ಲ ಸೀಸನ್ನು ಮಿಕ್ಸ್ ಆಗಿ ಸ್ಪ್ರಿಂಗ್ ಸೀಸನ್ ಅನ್ಸುತ್ತಿಲ್ಲಿ. ಇನ್ನೊಂದು ಅರ್ಧ ಗಂಟೆ ಬಿಟ್ಟರೆ ವೆದರ್ ನೋಡಿ ಸ್ನೋ ಬೀಳ್ತಾ ಇರುತ್ತೆ. ಸೊ ಇದೇನಿದೆ ಎರಡೆರಡು ಬೆಳ್ಳುಳ್ಳಿ ತಗೊಂಡು ಬಂದಿದ್ದೀನಿ ಅನ್ಕೋಬೇಡಿ. ಇಲ್ಲಿನ ಬೆಳ್ಳುಳ್ಳಿ ಏನಪ್ಪಾ ಅಂತಂದ್ರೆ ನಮ್ಮ ಕಡೆ ಎಲ್ಲ ಬಿಸಿಲಲ್ಲಿ ಒಣಗಿಸಿ ತುಂಬಾ ದಿನ ಇಟ್ಕೋಬಹುದು. ಇದು ಹಬ್ಬ ಅಂದ್ರೆ ಇನ್ನು 3 ದಿನಕ್ಕೆಲ್ಲ ಕೆಟ್ಟೋಗ್ಬಿಡುತ್ತೆ. ಸೊ ಇಷ್ಟೊಂದು ಕಾಸ್ಟ್ಲಿ ಇದೆ. ಇದು ಎರಡು ಬೆಳ್ಳುಳ್ಳಿಗೆ ನಾನು ಆಲ್ಮೋಸ್ಟ್ 100 ರುಪೀಸ್ ಅಂದರೆ €1.49 ಏನೋ ಕೊಟ್ಟಿದ್ದೀನಿ. ಸೊ ಅಷ್ಟೊಂದು ದುಡ್ಡು ಕೊಟ್ಟು ತಂದು ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಎಷ್ಟು ಬೇಕೋ ಅಷ್ಟೇ ತರ್ತೀನಿ. ಪಕ್ಕದಲ್ಲೇ ಸೂಪರ್ ಮಾರ್ಕೆಟ್ ಇರೋದ್ರಿಂದ ನನಗೆ ಯಾವಾಗ ಬೇಕೋ ಅವಾಗ ತರ್ಬೋದಲ್ಲ, ಅದಕ್ಕೆ. ಟೊಮೊಟೊ ನಾನು ಹೇಳಿದ್ನಲ್ಲ, ಇಲ್ಲಿ ನಾವು ಎಷ್ಟು ತಗೋತೀವೋ ಅದನ್ನು ವೆಯ್ ಮಾಡಿ ಹಾಕ್ತಾರೆ ಅಂತ. ಇದಕ್ಕೆ ಎಷ್ಟು ಬಿಲ್ ಹಾಕಿದ್ದಾರೆ ಅಂದರೆ €2.17. ಅಂದರೆ ಎಷ್ಟಾಯಿತು ಇಂಡಿಯನ್ ಕರೆನ್ಸಿನಲ್ಲಿ ಲೆಕ್ಕ ಮಾಡಿ ನೀವೇ ಗೊತ್ತಾಗುತ್ತೆ.
ವಿಡಿಯೋ ತುಂಬ ಲ್ಯಾಗ್ ಆಗುತ್ತೆ ಅಂತ ನಾನು ಎಲ್ಲಾದ್ರದ್ದು ಪ್ರೈಸ್ ಮೆನ್ಷನ್ ಮಾಡಿ ಹೇಳಿಲ್ಲ. ಸೈಡಲ್ಲಿ ನಾನು ಬಿಲ್ ಅಟ್ಯಾಚ್ ಮಾಡಿದ್ದೀನಿ, ನೀವು ಚೆಕ್ ಮಾಡ್ಬೋದು ಎಲ್ಲಾದ್ರದ್ದು ಪ್ರೈಸ್ ಎಷ್ಟಿದೆ ಅಂತ.
ಇವಾಗ ಆಲ್ರೆಡಿ ಸ್ನೋ ಬೀಳ್ತಿದೆ. ಕ್ಯಾಮ್ರಾದಲ್ಲಿ ಅಷ್ಟು ಕಾಣ್ತಿದೆ ಇಲ್ವಾ ಗೊತ್ತಿಲ್ಲ, ಲೈಟಾಗಿ ಸ್ನೋ ಇದೆ.
ಇದು 1 ಲೀಟರ್ ಹಾಲಿಗೆ ಎಷ್ಟಿದೆ ಗೊತ್ತಾ ಪ್ರೈಸು? 95 ಸೆಂಟ್ಸ್ ಇದೆ. So almost Indian rupee convert ಮಾಡೋದಾದರೆ ಇದು ಆಲ್ಮೋಸ್ಟ್ 80 ರುಪೀಸ್. 1 ಲೀಟರ್ ಹಾಲಿಗೆ ನಾವಿಲ್ಲಿ 80 ರೂಪಾಯಿ ಪೇ ಮಾಡಬೇಕು. ನೋಡಿ ಎಷ್ಟು ಕಾಸ್ಟ್ಲಿ ದುನಿಯಾ ಇಲ್ಲಿ. ಸೊ ಜರ್ಮನಿಗೆ ಯಾರೆಲ್ಲ ಬರ್ತಿದ್ದೀರಾ, ಸೊ ನೀವೆಷ್ಟು ಸೇವಿಂಗ್ಸ್ ಮಾಡಬೇಕು ಅನ್ನೋದು ಮೈಂಡಲ್ಲಿ ಇಟ್ಕೊಂಡು ಇಲ್ಲಿಂದು ರೇಟ್ ಎಲ್ಲ ಎಷ್ಟಿದೆ, ಡೈಲಿ ಬೇಸಿಕ್ ಎಷ್ಟು ಬೇಕು ಅಂತ ತಿಳ್ಕೊಂಡು ಬನ್ನಿ. ಅದಕ್ಕೂ ಬೇಕಾದ್ರೆ ನಾನೊಂದು ವಿಡಿಯೋ ಮಾಡಿದ್ದೀನಿ, cost of living in Germany ಅಂತ. ಆ ವಿಡಿಯೋನೂ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ, ಸೊ that ಇಲ್ಲಿಂದು ಲೈಫ್ ಎಷ್ಟು ಕಾಸ್ಟ್ಲಿ ಇದೆ ಅಂತ ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಿಮಗೆಲ್ಲ ಒಂದು ಐಡಿಯಾ ಬಂತು ಇಲ್ಲಿಂದು ಹಾಲಾಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಎಲ್ಲ ಪ್ರೈಸ್ ಎಷ್ಟಿದೆ ಅಂತ. ಸೊ ಯೂಸ್ಫುಲ್ ಆಯಿತು ಅಂತಲೂ ತಿಳ್ಕೊತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, see you next video, bye.